ಹಾಯ್ ಫ್ರೆಂಡ್ಸ್, Oneindia Kannada ಗೆ ಸ್ವಾಗತ. ಸ್ನೇಹಿತರೆ, ಮಹಾರಾಷ್ಟ್ರ ರಾಜಕೀಯದಲ್ಲಿ ಇದೀಗ ಹೊಸ ಪರ್ವ ಶುರುವಾಗಿದೆ. ಸೋತು ಸುಣ್ಣವಾಗಿದ್ದ BJP ಯನ್ನ ಮತ್ತೆ ಬಲಿಷ್ಠವಾಗಿ ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದ BJP ನಾಯಕ Devendra Fadnavis ಅವರಿಗೆ ಪಟ್ಟಾಭಿಷೇಕ ಮಾಡುವಲ್ಲಿ BJP ಹೈಕಮಾಂಡ್ ಯಶಸ್ವಿಯಾಗಿದೆ. ಇನ್ನು Devendra Fadnavis ಅವರು ಈಗಾಗಲೇ ಒಂದು ಬಾರಿ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿದ್ರು. ಅಲ್ಲದೆ Mahayuti ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ರು. Devendra Fadnavis ರಾಜಕೀಯ ಹಿನ್ನೆಲೆ ಏನು ಹಾಗೂ ಅವರ ವ್ಯಕ್ತಿತ್ವವೇನು ಅನ್ನುವಂತಹ ವಿವರ ಇಲ್ಲಿದೆ. 54 ವರ್ಷದ Devendra Fadnavis ಅನುಭವಿ ರಾಜಕಾರಣಿ. 3 ದಶಕಗಳಿಂದ ರಾಜಕೀಯದಲ್ಲಿ ಇದ್ದಾರೆ. ನಾಗ್ಪುರದಲ್ಲಿ ಮೇಯರ್ ಆಗುವ ಮೂಲಕ ಇವರ ರಾಜಕೀಯ ಪ್ರವೇಶ ಪ್ರಾರಂಭವಾಯಿತು. ಅಲ್ಲಿ ಕಾರ್ಪೊರೇಟ್ ಆಗಿಯೂ ಇವರು ಮಿಂಚಿದ್ರು. ಇವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ್ದು ಕಾನೂನಿನಲ್ಲಿ ಪದವಿಯನ್ನ ಪಡೆದಿದ್ದಾರೆ. ಅಲ್ಲದೆ ವ್ಯವಹಾರ ನಿರ್ವಹಣೆಯಲ್ಲಿ ಸ್ನಾತಕೋತ್ತರ ಪದವಿ ಸೇರಿದಂತೆ ಉನ್ನತ ವಿದ್ಯಾಭ್ಯಾಸವನ್ನ ಪೂರೈಸಿದ್ದಾರೆ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾಗಿ 10 ದಿನಗಳಿಗೂ ಹೆಚ್ಚು ಕಾಲದ ನಂತರ ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿಯ ಘೋಷಣೆಯಾಗಿದೆ. ಮಹಾರಾಷ್ಟ್ರದಲ್ಲಿ ಇದೀಗ Mahayuti ಸಮ್ಮಿಶ್ರ ಸರ್ಕಾರ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದೆ. ಇನ್ನು Devendra Fadnavis ಅವರೇ ಮಹಾರಾಷ್ಟ್ರದ ಮುಂದಿನ ಮುಖ್ಯಮಂತ್ರಿ ಅಂತ BJP ಚುನಾವಣೆಯ ಫಲಿತಾಂಶ ಪ್ರಕಟವಾದಾಗಿನಿಂದಲೂ ಹೇಳ್ತಲೇ ಇದೆ. ಆದರೆ ಹಂಗಾಮಿ ಮುಖ್ಯಮಂತ್ರಿ Eknath Shindhe ಅವರ ಡಿಮ್ಯಾಂಡ್ ಹಾಗೂ ತಕರಾರಿನಿಂದ ಈ ಪ್ರಕ್ರಿಯೆ ಮುಂದೂಡಿಕೆ ಆಗ್ತಲೇ ಇತ್ತು. ಇದೀಗ ಅಧಿಕೃತವಾಗಿ BJP ಇವತ್ತು ಅಂದ್ರೆ ಡಿಸೆಂಬರ್ 4ಕ್ಕೆ ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿಯಾಗಿ Devendra Fadnavis ಅವರ ಹೆಸರನ್ನ ಘೋಷಿಸಿದೆ. Mahayuti ಮೈತ್ರಿಕೂಟ ಸಹ Devendra Fadnavis ಅವರನ್ನ ಅಂತಿಮವಾಗಿ ಒಪ್ಪಿಕೊಂಡಿದೆ. Devendra Fadnavis ಅವರು ಕಳೆದ 3 ದಶಕಗಳಿಂದ ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಮೃದು ಸ್ವಭಾವದ ವ್ಯಕ್ತಿತ್ವ ಹಾಗೂ ಕಳಂಕರಹಿತ ಆಡಳಿತ ಇವರಿಗೆ ಇರುವಂತಹ ಪ್ಲಸ್ ಪಾಯಿಂಟ್ಸ್ಗಳು. ಇವರನ್ನ ಇದೀಗ ಮಹಾರಾಷ್ಟ್ರ BJP ಯ ಶಾಸಕಾಂಗ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡಲಾಗಿದೆ. 2019ರಲ್ಲಿ BJP Devendra Fadnavis ಅವರ ನೇತೃತ್ವದಲ್ಲೇ ಚುನಾವಣೆಯನ್ನ ಎದುರಿಸಿತ್ತು. ಆದರೆ BJP ಗೆ ನಿರೀಕ್ಷಿತ ವಿಜಯ ಸಿಗ್ಲಿಲ್ಲ. ಅಲ್ಲದೆ ಲೋಕಸಭಾ ಚುನಾವಣೆಯಲ್ಲೂ BJP ಒಳ್ಳೆಯ ಸ್ಥಾನಗಳನ್ನೇನೂ ಗೆಲ್ಲಿಲ್ಲ. ಆದರೆ ಈ ಬಾರಿಯ ಚುನಾವಣೆಯಲ್ಲಿ BJP ಯೊಂದೇ 132 ಸೀಟುಗಳನ್ನ ಗೆದ್ದಿದೆ. ಈ ರಾಜ್ಯದ ಮ್ಯಾಜಿಕ್ ಸಂಖ್ಯೆ ಅಂದ್ರೆ ಬಹುಮತ 145 ಆಗಿದೆ. ಹೀಗಾಗಿ BJP ಯಿಂದಲೇ ಈ ಬಾರಿ ಮುಖ್ಯಮಂತ್ರಿ ಆಯ್ಕೆ ಖಚಿತ ಅಂತ ಹೇಳಲಾಗಿತ್ತು. ಇನ್ನು RSS ಹಿನ್ನೆಲೆ. ಹೌದು, Devendra Fadnavis ಅವರು ರಾಜಕೀಯ ಹಿನ್ನೆಲೆಯ ಕುಟುಂಬದಿಂದ ಬಂದವರಲ್ಲ. ಮಧ್ಯಮ ವರ್ಗದಿಂದ ರಾಜಕೀಯ ಪ್ರವೇಶವನ್ನ ಮಾಡಿ ಮಹಾರಾಷ್ಟ್ರ ರಾಜಕೀಯದಲ್ಲಿ ಹಲವು ಇತಿಹಾಸವನ್ನ ಇವರು ಸೃಷ್ಟಿ ಮಾಡಿದ್ದಾರೆ. ಅಲ್ಲದೆ ಮಹಾರಾಷ್ಟ್ರದಲ್ಲಿ RSSನೊಂದಿಗೆ ಇವರಿಗೆ ಉತ್ತಮ ಒಡನಾಟವಿದೆ. ಇದೇ ಕಾರಣಕ್ಕೆ ಇವರು ಸೋತ್ರು ಸಹ ಹಲವು ಬಾರಿ ಇಲ್ಲಿ RSS ಇವರ ಕೈ ಹಿಡಿದಿದೆ. ಇನ್ನು ಭಾರತದ ಎರಡನೇ ಕಿರಿಯ ಮೇಯರ್. ಹೌದು, ಫಡ್ನವೀಸ್ ಅವರು ದೇಶದ ಅತ್ಯಂತ ಕಿರಿಯ ಹಾಗೂ ಎರಡನೇ ಮೇಯರ್ ಎನ್ನುವ ಖ್ಯಾತಿಯನ್ನ ಗಳಿಸಿದ್ರು.
1992ರಲ್ಲೇ ಇವರ ರಾಜಕೀಯ ಜೀವನ ಪ್ರಾರಂಭವಾಗಿತ್ತು. ಅಲ್ಲದೆ ನಾಗ್ಪುರ ಪಾಲಿಕೆಯ ಸದಸ್ಯನಾಗಿ 2 ಬಾರಿ ಸೇವೆ ಸಲ್ಲಿಸಿದ್ದಾರೆ. ಇಲ್ಲಿನ ಮೇಯರ್ ಸಹ ಆಗಿದ್ದು, ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಮೇಯರ್ ಆಗಿರುವ ಹೆಗ್ಗಳಿಕೆ Devendra Fadnavis ಅವರಿಗೆ ಇದೆ. 1999ರಲ್ಲಿ ಅವರು ಮೊದಲ ಬಾರಿ ಮಹಾರಾಷ್ಟ್ರದ ವಿಧಾನಸಭೆಯನ್ನ ಪ್ರವೇಶ ಮಾಡಿದ್ರು. ಇದಾದ್ಮೇಲೆ ಅವರು ಇಂದಿಗೂ ಕೂಡ ಸೋಲಿಲ್ಲದ ಸರದಾರನಾಗಿದ್ದಾರೆ. ಇನ್ನು Devendra Fadnavis Eknath Shindhe ಜೊತೆಗೆ Mahayuti ಮೈತ್ರಿಕೂಟದ ಸರ್ಕಾರ ರಚನೆಯ ಕುರಿತು ಚರ್ಚಿಸಿದ್ದು, 2+1 ಅಂದ್ರೆ ಇಬ್ಬರು ಡಿಸಿಎಂ ಹಾಗೆ ಒಬ್ರು ಸಿಎಂ ಪ್ರಮಾಣ ವಚನದ ಕುರಿತು ಮಾತುಕತೆ ನಡೆಸಿದ್ರು. ಫಡ್ನವೀಸ್ ಶಿಂದೆ ಮನವೊಲಿಸಲಿಕ್ಕೆ ಸಫಲರಾಗಿದ್ದು, ಅವರು ನೂತನ Mahayuti ಮೈತ್ರಿಕೂಟದಲ್ಲಿ ಉಪಮುಖ್ಯಮಂತ್ರಿಯಾಗಲಿದ್ದಾರೆ. ಮತ್ತೊಂದು ಡಿಸಿಎಂ ಹುದ್ದೆ ಅಜಿತ್ ಪವಾರ್ ಪಾಲಾಗಲಿದೆ. ಇನ್ನು ನವೆಂಬರ್ 20ರಂದು ಮಹಾರಾಷ್ಟ್ರದ 288 ಸದಸ್ಯ ಬಲದ ವಿಧಾನಸಭೆಗೆ ಒಂದೇ ಹಂತದಲ್ಲಿ ಮತದಾನ ನಡೆದಿತ್ತು. ನವೆಂಬರ್ 23ರಂದು ಫಲಿತಾಂಶ ಘೋಷಣೆ ಮಾಡಲಾಗಿತ್ತು. BJP ಚುನಾವಣೆಯಲ್ಲಿ 132 ಸೀಟುಗಳಲ್ಲಿ ಗೆಲ್ಲುವ ಮೂಲಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಸರ್ಕಾರವನ್ನು ರಚಿಸಲಿಕ್ಕೆ ಬೇಕಾದ ಮ್ಯಾಜಿಕ್ ನಂಬರ್ 145 ಆಗಿತ್ತು. ಇನ್ನು ಚುನಾವಣಾ ಪೂರ್ವ ಮೈತ್ರಿಯಂತೆ Mahayuti ಮೈತ್ರಿಕೂಟದ ನೆರವಿನಿಂದ BJP ಸರ್ಕಾರ ರಚಿಸಲಿದೆ. ಇನ್ನು ಮೈತ್ರಿಕೂಟದ ಒಟ್ಟು ಸದಸ್ಯ ಬಲ 230. ಮೈತ್ರಿಕೂಟದಲ್ಲಿ ಶಿವಸೇನೆ ಅಂದ್ರೆ Eknath Shindhe ಬಣ 57, ಎನ್ಸಿಪಿ ಅಜಿತ್ ಪವಾರ್ ಬಣ 41 ಸೀಟು ಹೊಂದಿವೆ. ಅತಿದೊಡ್ಡ ಪಕ್ಷವಾದ ಕಾರಣ ಮುಖ್ಯಮಂತ್ರಿ ಹುದ್ದೆ BJP ಗೆ ಸಿಗಲಿದೆ. ಇನ್ನು ನಾಳೆ ಅಂದ್ರೆ ಡಿಸೆಂಬರ್ 5ರ ಗುರುವಾರ ಮುಂಬೈ ನಗರದ ಆಜಾದ್ ಮೈದಾನದಲ್ಲಿ ನೂತನ ಮುಖ್ಯಮಂತ್ರಿಗಳ ಪ್ರಮಾಣ ವಚನ ಸಮಾರಂಭ ನಡೆಯಲಿಕ್ಕಿದೆ. ಈಗಾಗಲೇ ಸಮಾರಂಭದ ತಯಾರಿ ಜೋರಾಗಿ ಸಾಗಿದೆ. Eknath Shindhe, ಅಜಿತ್ ಪವಾರ್ ಮತ್ತು ನೂತನ ಮುಖ್ಯಮಂತ್ರಿಗಳು ಮಾತ್ರ ನಾಳೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಲಿಕ್ಕಿದ್ದಾರೆ. ಇನ್ನು ಸ್ನೇಹಿತರೆ, 2022ರಲ್ಲಿ Mahayuti ಸರ್ಕಾರ ರಚನೆಯಾದಾಗ Eknath Shindhe ಮುಖ್ಯಮಂತ್ರಿಯಾದ್ರು, Devendra Fadnavis ಮತ್ತು ಅಜಿತ್ ಪವಾರ್ ಉಪಮುಖ್ಯಮಂತ್ರಿಯಾದ್ರು. 2024ರ Mahayuti ಸರ್ಕಾರದಲ್ಲಿ ಮುಖ್ಯಮಂತ್ರಿ ಯಾರು ಎಂಬುದು ಇನ್ನೂ ಅಂತಿಮವಾಗಿರಲಿಲ್ಲ. ಆದ್ರೆ ಡಿಸಿಎಂ ಆಗಿ Eknath Shindhe, ಅಜಿತ್ ಪವಾರ್ ಕಾರ್ಯನಿರ್ವಹಣೆ ಮಾಡ್ತಾರಾ ಅನ್ನುವಂತಹ ಗೊಂದಲ ಇತ್ತು. ಆದ್ರೆ ಇದೀಗ ಅದೆಲ್ಲದಕ್ಕೂ ತೆರೆ ಬಿದ್ದಿದೆ. Devendra Fadnavis ಅವರು ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ ನಾಳೆ ಪ್ರಮಾಣ ವಚನವನ್ನು ಸ್ವೀಕರಿಸಲಿಕ್ಕಿದ್ದಾರೆ. ಆದ್ರೆ Eknath Shindhe ಹಾಗೆ ಅಜಿತ್ ಪವಾರ್ ನಾಳೆ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸುವ ಮೂಲಕ ಮಹಾರಾಷ್ಟ್ರದಲ್ಲಿ ಎದ್ದಿದ್ದಂತಹ ಮಹಾ ಬಂಡಾಯ ಹಾಗೆ ಒಂದು ಕಚ್ಚಾಟ ಏನಿತ್ತು, ನಾನ್ ಸಿಎಂ ನಾನ್ ಸಿಎಂ ಅನ್ನುವಂಥದ್ದು ಶಮನವಾಗಿದೆ. ಇನ್ನು Devendra Fadnavis ಅವರನ್ನ ಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡಿದ ನಂತರ Devendra Fadnavis ಅವರು ಏನು ಹೇಳಿದ್ದಾರೆ ಅನ್ನೋದನ್ನ ನೀವು ಸ್ಕ್ರೀನ್ ಮೇಲೆ ನೋಡಬಹುದು.
आणि या निवडणुकीचं विश्लेषण करायचं झालं तर मी असं म्हणेन की या निवडणुकीने एक गोष्ट आपल्यासमोर निश्चितपणे ठेवली आहे, ती म्हणजे एक है तो सेफ है आणि मोदी है तो मुमकिन है.
मोदीजींच्या नेतृत्वामध्ये देशामध्ये विजयाची मालिका ही लोकसभेनंतर पुन्हा एकदा हरियाणापासून सुरू झाली आणि महाराष्ट्राने जे मॅन्डेट या ठिकाणी आपल्याला दिलेलं आहे, खरं म्हणजे महाराष्ट्राच्या जनतेला मी साष्टांग दंडवत घालतो अशा प्रकारचं मॅन्डेट महाराष्ट्राच्या जनतेने आपल्याला दिलेलं आहे. विशेषतः या संपूर्ण प्रक्रियेमध्ये आपल्यासोबत पूर्णपणे तनमनाने या ठिकाणी असलेले महाराष्ट्राचे मुख्यमंत्री माननीय एकनाथराव शिंदेजी आणि महाराष्ट्राचे उपमुख्यमंत्री सन्माननीय अजितदादा पवारजी यांचे देखील मी अतिशय मनापासून आभार मानतो. आणि तद्वतच आमचे RPIचे नेते रामदास आठवलेजी आणि आमच्या सगळ्या मित्रपक्षांचे देखील मनापासून आभार मानतो. खरं म्हणजे अतिशय महत्त्वाचं अशा प्रकारचे वर्ष आहे. एकीकडे आपण सगळे लोक ज्या प्रक्रियेतनं निवडून येतो ती प्रक्रिया ज्या संविधानाने आपल्याला दिली, भारतरत्न डॉक्टर बाबासाहेब आंबेडकरांनी तयार केलेलं आमचे संविधान, या संविधानाची 75 वर्ष पूर्ण होत आहेत आणि म्हणून सर्वार्थानं एक अत्यंत महत्त्वाचं अशा प्रकारचे वर्ष आहे. कारण आपल्याला कल्पना आहे की देशाचे प्रधानमंत्री माननीय मोदीजी हे देखील नेहमी सांगतात की कुठल्याही ग्रंथापेक्षा, धर्मग्रंथापेक्षा माझ्याकरता भारताचं संविधान सगळ्यात महत्त्वाचं आहे. आणि एक असं संविधान की ज्या संविधानाने प्रत्येक भारतीयाला जगण्याचा, मोठं होण्याचा, समृद्ध होण्याचा अधिकार दिला आणि भारताला जगातले एक उत्तम राष्ट्र म्हणून प्रस्थापित करण्याचं काम केलं, अशा या संविधानाच्या 75 वर्ष पूर्ण होणाऱ्या अमृत महोत्सवी वर्षात पुन्हा एकदा या ठिकाणी आपण सरकार स्थापन करतोय. दुसरं, आपल्या सर्वांना कल्पना आहे की ज्यांनी समस्त हिंदुस्थानामध्ये मोगली आक्रमणानंतर आमची श्रद्धास्थानं जी उद्ध्वस्त झाली होती त्या सर्व श्रद्धास्थानांचं पुनरुज्जीवन केलं, त्या राजमाता अहिल्यादेवी होळकर यांचंही 300व जयंती वर्ष हेच आहे. त्यामुळे मला असं वाटतं की ही देखील एक अत्यंत महत्त्वाची गोष्ट आहे. त्यासोबत